ಭ್ರಷ್ಟಾಚಾರದ ಬಗ್ಗೆ ವರದಿ ಕೊಟ್ಟ ಅಧಿಕಾರಿಗೆ ವರ್ಗಾವಣೆಯ ಭಾಗ್ಯವನ್ನ ಇಲ್ಲಿ ಕಲ್ಪಿಸಿದ್ದಾರೆ ಡೈರೆಕ್ಟರ್. ನಿಷ್ಠಾವಂತ ಅಧಿಕಾರಿಯನ್ನೇ ಈ ಒಬ್ಬ ನಿರ್ದೇಶಕ ವರ್ಗಾವಣೆ ಮಾಡಿಸಿದ್ದಾರ? ಹಾಗಾದ್ರೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದು ದಕ್ಷ ಕೆಎಸ್ ಅಧಿಕಾರಿ ಆಶಾ ಪರ್ವೀನ್ ಅವರು. ಈ ಒಂದು ವರದಿ ಸಲ್ಲಿಸಿದ ಆಶಾ ಪರ್ವೀನ್ ಅವರಿಗೆ ಏನು ವರ್ಗಾವಣೆಯನ್ನ ಶಿವಲಿಂಗಯ್ಯ ಅವರು ಮಾಡಿಸಿದ್ದ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿ ಉಳಿದಿದೆ. ನಿರಂತರ ಸುದ್ದಿ ಪ್ರಸಾರ ಮಾಡ್ತಾ ಇದ್ರು, ಇದಕ್ಕೆ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ನೆಫ್ರೋ ಯೂರಾಲಜಿ ಡೈರೆಕ್ಟರ್ ಶಿವಲಿಂಗಯ್ಯ ಮೇಲೆ ಇನ್ನೂ ಕೂಡ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಶಿವಲಿಂಗಯ್ಯ ಅವರಿಂದ ಹಿರಿಯ ಅಧಿಕಾರಿಗಳೇನಾದ್ರೂ ಕಪ್ಪು ಕಾಣಿಕೆ ಹೋಗ್ತಾ ಇದೆಯಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗಿರುವಂತದ್ದು. ಇಲ್ಲಿ ಒಂದು ಭ್ರಷ್ಟಾಚಾರದ ಬಗ್ಗೆ ಏನು ವರದಿಯನ್ನ ದಕ್ಷ ಅಧಿಕಾರಿ ಆಶಾ ಪರ್ವೀನ್ ಅವರು ನೀಡಿದ್ರು, ಅವರನ್ನೇ ವರ್ಗಾವಣೆ ಮಾಡುವಂತ ಪ್ರಯತ್ನ ಕೂಡ ಇಲ್ಲಿ ಆಗಿದೆ. ಅವರನ್ನ ವರ್ಗಾವಣೆ ಕೂಡ ಮಾಡಿದ್ದಾರೆ. ಈ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನೇ ವರ್ಗಾವಣೆ ಇವರು ಸ್ವತಃ ನಿರ್ದೇಶಕರೇ ಮಾಡಿದ್ದಾರಾ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿ ಮೂಡ್ತಾ ಇರುವಂತದ್ದು. ಏನು 31 ಪುಟಗಳ ವರದಿಯನ್ನ ದಕ್ಷ ಅಧಿಕಾರಿಯಾಗಿರುವಂತ ಆಶಾ ಪರ್ವೀನ್ ಅವರು ಏನು ಸಲ್ಲಿಸಿದ್ರು, ಅದನ್ನ ಇವರು ಇದನ್ನ ನೋಡಿದ ನಂತರ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡದೇ ಇದ್ರೆ ತಮ್ಮ ಬುಡಕ್ಕೆ ಬರತ್ತೆ ಎನ್ನುವಂತ ಆಲೋಚನೆ ಮಾಡಿ ಅವರಿಗೆ ವರ್ಗಾವಣೆ ಭಾಗ್ಯವನ್ನ ಕಲ್ಪಿಸಿದ್ರ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿ ಉಳಿದಿದೆ. ಇಂಥ ನಿಷ್ಠಾವಂತ ಅಧಿಕಾರಿಯನ್ನೇ ಇವರು ವರ್ಗಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದ್ರೆ ಇಲ್ಲಿ ಏನೋ ಹುಳುಕಿರೋದಂತೂ ಸತ್ಯ ಅನ್ನೋದು ಪ್ರೂವ್ ಆಗ್ತಾ ಇದೆ. ಇವರಿಗೆ ಇವರ ಬುಡಕ್ಕೆ ಬರತ್ತೆ, ಇವರ ಮೂಲವನ್ನ ಎಲ್ಲ ಜಾಡವನ್ನ ಹೊರಗೆ ತೆಗೆಯಲಾಗತ್ತೆ ಅನ್ನುವಂತ ಒಂದು ಸುಳಿವು ಇವರಿಗೆ ಸಿಗ್ತಾ ಇದ್ದಂತೆ ಇವರು ಇಂಥ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಅನುಮಾನವಾಗಿ ಉಳಿತಾ ಇರುವಂತದ್ದು. ಈ ರೀತಿಯಾಗಿ ವರದಿಯನ್ನ ಏನು ಆಶಾ ಪರ್ವೀನ್ ಅವರು ಸಲ್ಲಿಸಿದ್ರು, ಅವರಿಗೆ ಈ ರೀತಿಯಾಗಿ ವರ್ಗಾವಣೆಯ ಭಾಗ್ಯವನ್ನ ಇವರು ಕಲ್ಪಿಸ್ತಿದ್ದಾರಾ ಅಂತ ಇಲ್ಲಿ ನಮ್ಮ ಜನತಾ ಟಿವಿಯಲ್ಲಿ ನಿರಂತರವಾಗಿ ಇದರ ಬಗ್ಗೆ ಸುದ್ದಿ ಪ್ರಸಾರ ಮಾಡ್ತಾ ಇದ್ರು ಕೂಡ ಯಾರು ಕೂಡ ಕ್ರಮಗಳನ್ನ ಕೈಗೊಂಡಿಲ್ಲ. ನೆಫ್ರೋ ಯೂರಾಲಜಿ ಡೈರೆಕ್ಟರ್ ಶಿವಲಿಂಗಯ್ಯ ಅವರ ಮೇಲೆ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಇವರು ತುಂಬಾನೇ ಬಹಿರಂಗವಾಗಿ ಲೂಟಿ ಮಾಡ್ತಾ ಇದ್ರು ಕೂಡ ಇವರ ಬಗ್ಗೆ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ, ಕ್ರಮಗಳನ್ನ ಕೈಗೊಂಡ ಸಾರ್ವಜನಿಕರಿಗೆ ಏನು ಚಿಕಿತ್ಸೆಯನ್ನ ನೀಡಬೇಕಾಗಿರುವಂತ ಆಸ್ಪತ್ರೆಗಳು ಜನರ ಹೆಲ್ತ್ ಗಳಿಗೆ ಯೋಚನೆ ಮಾಡಬೇಕಾಗಿರುವಂತದ್ದು. ಅಲ್ಲಿ ಇಂಟೀರಿಯರ್ ಆಗ್ಲಿ, ಅಲ್ಲಿ ಬೆಡ್ನ ವ್ಯವಸ್ಥೆ ಆಗ್ಲಿ, ಆಸ್ಪತ್ರೆಗೆ ಬೇಕಾಗಿರುವಂತ ಮೂಲ ಸೌಕರ್ಯಗಳಿಗೆ ಬೇಕಾಗಿರುವಂತ ಹಣವನ್ನ ಅದಕ್ಕೆ ಸಿಕ್ಕಿರುವಂತ ಏನು ಹಣಗಳಿರುತ್ತೆ, ಅದಕ್ಕೆ ಬಿಡುಗಡೆಯಾದ ಹಣಗಳೇನಿರುತ್ತೆ ಅವುಗಳನ್ನ ಇಲ್ಲಿ ಇವರು ಏನು ಬೆಳವಣಿಗೆಗೆ ಏನು ಆಸ್ಪತ್ರೆಯ ಮೂಲ ಸೌಕರ್ಯಕ್ಕೆ ಬಳಸಬೇಕಿತ್ತು. ಆದ್ರೆ ಇವರೇ ಇದನ್ನ ಲೂಟಿ ಮಾಡ್ತಾ ಇರುವಂತ ಕಾರಣ ಇಲ್ಲಿ ಯಾರು ಕ್ರಮ ಕೈಗೊಳ್ತಾ ಇಲ್ವಾ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ.